Audio Jungle. Audio Jungle.
S ಲಿಂಗೇನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಯಿಂದ ಚರಂಡಿ ಸ್ವಚ್ಛತೆ ಮಾಡಿಸಿದ್ದಾರಾ? ಹೌದು, ಮಧುಗಿರಿ ಪಟ್ಟಣದ ಏಳನೇ ವಾರ್ಡ್ ಲಿಂಗೇನಹಳ್ಳಿಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಶಾಲೆಯ ವಿದ್ಯಾರ್ಥಿಯಿಂದ ಶಾಲೆಯ ಮುಂದೆ ಇರುವ ಚರಂಡಿಯನ್ನು ಸ್ವಚ್ಛತೆ ಮಾಡಿಸುತ್ತಿರುವುದು ಕಂಡುಬಂದಿದೆ. ಈ ರೀತಿ ಸ್ವಚ್ಛತೆಗೊಳಿಸುವಾಗ ಸರೀಸೃಪಗಳು, ವಿಷಜಂತುಗಳು ಕಚ್ಚಿದರೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಯಾರು ಹೊಣೆಯಾಗುತ್ತಾರೆ ಹೇಳಿ ಸ್ವಾಮಿ? ಈ ವರದಿ ನೋಡಿ. ಈ ರೀತಿ ವಿದ್ಯಾರ್ಥಿಯಿಂದ ಚರಂಡಿ ಸ್ವಚ್ಛತೆ ಮಾಡಿಸಿದ ಶಿಕ್ಷಕರ ವಿರುದ್ಧ ಕಾನೂನು ರೀತಿಯ ಕ್ರಮ ಕೈಗೊಳ್ಳುತ್ತಾರಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು?